ಎಲ್ರಿಗೂ ನಮಸ್ಕಾರಗಳು. ನಾನಿವತ್ತು ಕಜ್ಜಾಯನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸುಲಭವಾಗಿ ಮಾಡ್ಕೋಬೋದು. ಕಜ್ಜಾಯನ ಮಾಡೋದಕ್ಕೆ ಒಂದು ಟಿಪ್ಸ್ ಇರುತ್ತೆ, ಅದನ್ನು ತಿಳ್ಕೊಂಡ್ರೆ ಚೆನ್ನಾಗಿ ಮಾಡ್ಕೋಬೋದು. ಕಜ್ಜಾಯ ಕಷ್ಟನೇ ಅಲ್ಲ ಮಾಡೋದಕ್ಕೆ. ಅದೊಂದು ಟಿಪ್ಸನ್ನು ತಿಳ್ಕೊಳ್ಳೋದ್ರಿಂದ ಕಜ್ಜಾಯ ಚೆನ್ನಾಗಿ ಬರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ 2 ಕಪ್ಪಿನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿ ಯಾವುದಾದ್ರೂ ಸರಿ, ಯಾವುದಾದ್ರೂ ತೊಗೋಬೋದು. ದಪ್ಪಕ್ಕಿನಾದರೂ ಸರಿ, ಸಣ್ಣಕ್ಕಿನಾದರೂ ಸರಿ ತೊಗೋಬೋದು. 2 ಕಪ್ಪಿನಷ್ಟು ನಾನಿಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಕೆ ಜಿಲಿ ಹೇಳೋದಾದರೆ ಇದನ್ನು 1/4 ಕೆ ಜಿನಷ್ಟು ತೊಗೊಂಡಿದ್ದೀನಿ. ಕಪ್ಪಲ್ಲಿ ಅಳತೆ ಮಾಡೋದಾದರೆ 2 ಕಪ್ಪು, ಕೆ ಜಿ ಲೆಕ್ಕದಲ್ಲಾದರೆ 1/4 ಕೆ ಜಿ ಅಕ್ಕಿನ ತೊಗೊಂಡಿದ್ದೀನಿ. ಈಗ ಇದನ್ನು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಬೇಕು. 2ರಿಂದ 3 ಸಲ ಚೆನ್ನಾಗಿ ಇದನ್ನು ತೊಳ್ಕೊಂಡಾದಮೇಲೆ ಅಕ್ಕಿ ನೆನೆಯುವಷ್ಟು ನೀರನ್ನು ಸೇರಿಸ್ಕೋಬೇಕು. ಈಗ ಇದನ್ನು ತೊಳ್ಕೊಂಡಾಗಿದೆ. ಇದಕ್ಕೆ ಮುಳುಗೋವಷ್ಟು ನೀರನ್ನು ಭರ್ತಿ 2ರಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾನಿಲ್ಲಿ 2ರಷ್ಟು ನೀರನ್ನು ಭರ್ತಿ ಸೇರಿಸಿದ್ದೀನಿ. ಇದನ್ನು ಮುಚ್ಚಿ ಹಾಗೆ ಇಡಬೇಕು. ಒಂದು ರಾತ್ರಿ ಇದನ್ನು ಹಾಗೆ ಬಿಡಬೇಕು. ಇದಾದಮೇಲೆ 2 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಇದು 200 ಗ್ರಾಮ್ನಷ್ಟು ಬರುತ್ತೆ ಇದು. ಇದನ್ನು ಕುಟ್ಟಿ ಪೌಡ್ರು ಮಾಡಿ ಇಟ್ಕೊಂಡ್ರೆ 1 ಕಪ್ಪಿನಷ್ಟು ಆಗಿದೆ ಇದು ಬೆಲ್ಲ. ಅಕ್ಕಿನ ಬೆಳಗ್ಗೆನೇ ನೆನೆ ಹಾಕಿ ಒಂದು ರಾತ್ರಿ ಬಿಟ್ಟು ಮತ್ತೆ ಮಾರನೇ ಬೆಳಗ್ಗೆ ಸಾಯಂಕಾಲ ಇದನ್ನು ಮಾಡ್ಕೋಬೇಕು. ನೀರನ್ನೆಲ್ಲ ಚೆನ್ನಾಗಿ ಬಸಿಬೇಕು. ನೀರನ್ನು ಬಸ್ಕೊಂಡಾದಮೇಲೆ ಒಂದು ಜರಡಿ ಇರುತ್ತಲ್ಲ, ಅದಕ್ಕೆ ಸೋರಾಕಬೇಕು. ಅಕ್ಕಿನ ನಾನು 2 ರಾತ್ರಿ ನೆನೆಸಿಲ್ಲ, ಒಂದು ರಾತ್ರಿ 2 ಹಗಲು ಅಕ್ಕಿನ ನೆನೆಸ್ಕೊಂಡಿದ್ದೀನಿ. ನಿನ್ನೆ ಬೆಳಗ್ಗೆ ನೆನೆ ಹಾಕಿದ್ರೆ ನಾಳೆ ಸಾಯಂಕಾಲ ಇದನ್ನು ಮಾಡ್ಕೋಬೇಕು. ಅಕ್ಕಿ ಚೆನ್ನಾಗಿ ನೀರೆಲ್ಲ ಸೋರ್ಕೊಳ್ಳೋ ಹಾಗೆ ಇದನ್ನು ಬಿಡಬೇಕು ಹಾಗೆಯೇ ಜರಡಿಲಿ. ನಂತರ ನೀರೆಲ್ಲ ಸೋರಿದ ಮೇಲೆ ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಅದ್ರ ಮೇಲೆ ಅಕ್ಕಿನ ಹಾರಾಕಬೇಕು. ತೇವ ಎಲ್ಲ ಇರಬಾರ್ದು. ಅಕ್ಕಿಯಲ್ಲಿ ನೀರಿನಂಶ ಹೋಗೋವರೆಗೂ ಇದನ್ನು ಹಾರಾಕೋಬೇಕು. ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆಯಷ್ಟು ಇದನ್ನು ಹಾಗೆ ಬಿಟ್ಟರೆ ಸಾಕು. ಈಗ ಇದನ್ನು ಚೆನ್ನಾಗಿ ಬಿಳಿ ಬಟ್ಟೆ ಮೇಲೆ ಹರಡಿ ಇದು ಸ್ವಲ್ಪ ತೇವ ಎಲ್ಲ ಹೋದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಪೌಡ್ರು ಮಾಡ್ಕೋಬೇಕು. ನೋಡಿ, ಇದಿಷ್ಟಾದರೆ ಸಾಕು. ನೀರೆಲ್ಲ ಹೋಗಿದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು.
ಜಾಸ್ತಿ ಅಕ್ಕಿನ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಇದು ಹಿಡ್ದು ಹಿಡ್ದು ಇಟ್ಕೊಳ್ಳುತ್ತೆ ಇದು. ಆದ್ದರಿಂದ ಸ್ಪೂನಲ್ಲಿ ತಿರುಗಿಸಿ ತಿರುಗಿಸಿ ಇದನ್ನು ಮಾಡ್ಕೋಬೇಕು. ಅಕ್ಕಿ ಹಸಿ ಇರೋದ್ರಿಂದ ಬೇಗನೆ ನುಣ್ಣಗಾಗಲ್ಲ ಇದು. ಸ್ಪೂನಲ್ಲಿ ಆಗಾಗ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಇದನ್ನು ಪೌಡ್ರು ಮಾಡ್ಕೋಬೇಕು. ಎಲ್ಲ ಅಕ್ಕಿನೂ ಇದೇ ರೀತಿ ಪೌಡ್ರು ಮಾಡ್ಕೊಂಡಾದಮೇಲೆ ನೋಡಿ ಇಷ್ಟು ನೈಸಿಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದಿಷ್ಟು ಸಾಕು ಮಾಡಿಕೊಂಡ್ರೆ. ಈ ರೀತಿ ಸಣ್ಣಕ್ಕೆ ಪೌಡ್ರು ಮಾಡ್ಕೊಂಡಾದಮೇಲೆ ಒಂದು ತಟ್ಟೆಗೆ ಜರಡಿ ಇಟ್ಕೋಬೇಕು. ಇಲ್ಲೂ ಗಟ್ಟಿ ಗಟ್ಟಿಯಾಗಿರುತ್ತೆ ಜರಡಿ ಮಾಡಿದಾಗ. ಅದನ್ನು ಸಣ್ಣಗೆ ಪೌಡ್ರು ಮಾಡಿಕೊಂಡು ಈ ರೀತಿ ಕೈಲಿ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ಜರಡಿ ಮಾಡ್ಕೋಬೇಕು. ಅಂಟ್ಕೊಳ್ಳುತ್ತೆ ಹಸಿ ಇರೋದ್ರಿಂದ, ಸ್ವಲ್ಪ ನಿಧಾನ ಆಗುತ್ತೆ ಮಾಡ್ಕೊಳ್ಳೋದು ಇದನ್ನು. ಈ ರೀತಿಯಾಗಿ ಎಲ್ಲನೂ ಪೌಡ್ರು ಮಾಡಿಕೊಂಡು ಈ ಜರಡಿ ಮಾಡ್ಕೋಬೇಕು. ಲಾಸ್ಟಲ್ಲಿ ದಪ್ಪ ತರಿ ಬರುತ್ತಲ್ಲ, ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಸಣ್ಣಗೆ ಮಾಡಿಕೊಂಡು ಹಾಕ್ಕೋಬೇಕು. ಆಗ ಮೆಜರ್ಮೆಂಟು ಕರೆಕ್ಟಾಗಿ ಬರುತ್ತೆ. ಅಕ್ಕಿ ಜಾಸ್ತಿ ಉಳ್ಕೊಬಾರ್ದು, ಉಳ್ಕೊಂಡ್ರೆ ಮೆಜರ್ಮೆಂಟು ಕರೆಕ್ಟಾಗಿ ಬರೋಲ್ಲ. ಹೀಗೆ ಎಲ್ಲ ಅಕ್ಕಿನೂ ಮಾಡಿ ಇಟ್ಕೋಬೇಕು ಪೌಡ್ರನ್ನ. ಪೌಡ್ರು ಮಾಡಿ ಇಟ್ಕೊಂಡಾದಮೇಲೆ ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಪಾಕಕ್ಕೆ ಹಾಕಲಿಕ್ಕೆ ಆಗಲ್ಲ ತಟ್ಟೆಯಲ್ಲಿ ಅಂದ್ಬಿಟ್ಟು ನಾನಿಲ್ಲಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ಪೌಡ್ರನ್ನ. ಹಸಿ ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಇದಾದಮೇಲೆ ಪಾಕನ ತಗೋಬೇಕು. ಪಾಕ ತೆಗಿಯೋದಕ್ಕೆ ಇಲ್ಲಿ ನಾನು ಒಂದು ಬಾಣಲೆನ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು ಪಾತ್ರೆನ. ಇಲ್ಲಿ ಒಂದು ಬೌಲಿನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದಕ್ಕೆ 5ರಿಂದ 6 ಚಮಚದಷ್ಟೇ ನೀರನ್ನು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಬೆಲ್ಲ ಕರಗಕ್ಕಷ್ಟೇ ಮಾತ್ರ ನೀರನ್ನು ಸೇರಿಸ್ಕೊಳ್ತಾ ಇರೋದು. ಈಗ ಇದನ್ನು ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ನೋಡಿ ಈ ರೀತಿ ಗೆಜ್ಜೆ ಗೆಜ್ಜೆ ಪಾಕ ಬರುತ್ತೆ. ಈ ಟೈಮಲ್ಲಿ ನಾವು ಮಾಡಿಟ್ಕೊಂಡಿರೋ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಜಾಸ್ತಿ ಮಾಡ್ಕೊಳ್ಳಿಕ್ಕೋದ್ರೆ, ಜಾಸ್ತಿ ಬೇಯಿಸ್ಕೊಂಡ್ರೆ ಕಡು ಪಾಕ ಆಗುತ್ತೆ, ಕಜ್ಜಾಯ ಗಟ್ಟಿಗೆ ಬರುತ್ತೆ. ಇಲ್ಲ ಜಾಸ್ತಿ ಕಡಿಮೆ ಪಾಕ ಮಾಡಿಕೊಂಡ್ರೆ ತೆಳುವಾಗಿ ಕಜ್ಜಾಯನೇ ಮಾಡಲಿಕ್ಕಾಗಲ್ಲ. ನಾವೇನು ಮಾಡಬೇಕು, ಗೆಜ್ಜೆ ಗೆಜ್ಜೆ ಪಾಕ ಬರುತ್ತಲ್ಲ ತಕ್ಷಣವೇ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಗೆಜ್ಜೆ ಪಾಕ ಬಂದ ತಕ್ಷಣವೇ ನಾವು ಹಿಟ್ಟನ್ನು ಹಾಕ್ಕೊಬಿಡಬೇಕು. ಕಡಿಮೆ ಆದರೂ ಅದಕ್ಕಿಂತ ಪಾಕ ಬರೋದಕ್ಕಿಂತ ಮುಂಚೆ ಹಾಕಿದ್ರು ಕಜ್ಜಾಯ ಬರಲ್ಲ. ಜಾಸ್ತಿ ಪಾಕ ಕಾಯಿಸ್ಕೊಂಡ್ರೂ ಅದು ಚೆನ್ನಾಗಿ ಬರಲ್ಲ, ಕಡುಪಾಕ ಆಗಿ ಕಜ್ಜಾಯ ಎಲ್ಲ ಗಟ್ಟಿ ಗಟ್ಟಿಯಾಗಿ ಕಜ್ಜಾಯ ಚೆನ್ನಾಗಿ ಬರಲ್ಲ, ಗಟ್ಟಿ ಗಟ್ಟಿ ಆಗುತ್ತೆ. ಅದಕ್ಕೆ ಜಾಸ್ತಿ ಪಾಕನೂ ತೊಗೋಬಾರ್ದು, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟವನ್ನು ಆಫ್ ಮಾಡ್ಕೋಬೇಕು. ನೋಡಿ, ಇದು ಕೈಗೆ ಅಂಟ್ಕೋಬಾರ್ದು. ಈ ರೀತಿ ತೆಗೆದ್ರೆ ಉಂಡೆ ಉಂಡೆ ಕಟ್ಟೋ ರೀತಿ ಬಂದರೆ ಇದು ಕಜ್ಜಾಯದ ಪಾಕ ರೆಡಿಯಾಗಿದೆ ಅಂತ. ಈಗ ತಣ್ಣಗಾಗಿದೆ ಇದು. ತಣ್ಣಗಾದಮೇಲೆ ನಾನು ಉಂಡೆನ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಬಂದಿದೆ ಇದು. ಇದನ್ನು ಚೆನ್ನಾಗಿ ಮಿತ್ಕೋಬೇಕು. ಮಿತ್ಕೊಂಡು ಸ್ಮೂತಾಗಿ ಮಾಡಿಕೊಂಡು ಉಂಡೆನ ಮಾಡ್ಕೋಬೇಕು. ನಂತರ ಕಜ್ಜಾಯನ ತಟ್ಟಿದ್ರೆ ಚೆನ್ನಾಗಿ ಬರುತ್ತೆ. ತೆಳು ಆದರೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಂಡು ಒನ್ ನೈಟ್ ಬಿಟ್ಬಿಟ್ಟು ಮಾರನೇ ಬೆಳಗ್ಗೆ ಹಾಕೋದ್ರಿಂದ ಕರೆಕ್ಟಾಗಿ ಬರುತ್ತೆ. ಗಟ್ಟಿ ಆಗೋದ್ರಿಂದ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಂಡು ಮಿತ್ಕೊಳ್ಳೋದ್ರಿಂದ ಕಜ್ಜಾಯ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಮಾಡ್ಕೊಂಡಿರೋ ಉಂಡೆನ ಒಂದು ಪ್ಲಾಸ್ಟಿಕ್ ಮೇಲೆ ಎಣ್ಣೆನ ಸರ್ವಿ ಈ ರೀತಿಯಾಗಿ ತಟ್ಕೋಬೇಕು. ನಮಗೆ ಎಷ್ಟು ತೆಳು ಬೇಕು, ಸ್ವಲ್ಪ ದಪ್ಪನಾದರೂ ತೊಟ್ಕೊಬೋದು, ತುಂಬ ತೆಳುಗಾದರೂ ತೊಟ್ಕೊಬೋದು. ಅದು ಹಾಕ್ಲಿಕ್ಕೆ ಯಾವ ರೀತಿ ಬರುತ್ತೆ ಅಷ್ಟು ತೊಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು ಕಜ್ಜಾಯ ರೆಡಿಯಾಗಿದೆ. ಇದಕ್ಕೆ ಬೇಕು ಅಂದರೆ ಗಸಗಸೆ ಮತ್ತು ಎಳ್ಳನ್ನು ಉದುರಿಸ್ಕೋಬೋದು, ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ, ಅದು ನಮ್ಮಿಷ್ಟ. ನಾನಿಲ್ಲಿ ಸ್ವಲ್ಪ ಎಳ್ಳು ಮತ್ತು ಗಸಗಸೆನ ಉದುರಿಸ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಾಯಿಸ್ಕೊಂಡಿರೋ ಎಣ್ಣೆಗೆ ಹಾಕೋಬೇಕು. ಇಲ್ಲಿ ನೋಡಿ, ತಟ್ಕೊಂಡಿರೋ ಕಜ್ಜಾಯನ ಈಗ ಎಣ್ಣೆಗೆ ಹಾಕಿದ್ದೀನಿ. ಅದು ಉಬ್ಕೊಳ್ಳುತ್ತೆ. ಚೆನ್ನಾಗಿದ್ದರೆ ಕಜ್ಜಾಯ ಉಬ್ಕೊಂಡು ಬರುತ್ತೆ, ಇಲ್ಲ ಅಂದರೆ ಬರಲ್ಲ. ಚೆನ್ನಾಗೆ ಪಾಕ ಚೆನ್ನಾಗಿ ಬಂತು ಅಂದರೆ ಈ ರೀತಿಯಾಗಿ ಕಜ್ಜಾಯ ಬರುತ್ತೆ, ಇಲ್ಲ ಅಂದರೆ ಬರಲ್ಲ. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡ ನಂತರ ಕಜ್ಜಾಯನ ಹಾಕಿದ್ಮೇಲೆ ಕಡಿಮೆ ಉರಿ ಮಾಡಿಕೊಂಡು ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ಕಡಿಮೆ ಉರಿಲೇ ಬೇಯಿಸ್ಕೋಬೇಕು, ಒಳಗಡೆ ಬೇಯಲ್ಲ. ಕಜ್ಜಾಯ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಬಂದರೆ ಕಜ್ಜಾಯ ಚೆನ್ನಾಗಿದೆ ಅಂತ. ಗರಿ ಗರಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ರೆಡಿಯಾಗಿದೆ. ಧನ್ಯವಾದಗಳು.